ಆ ಮುಕುಡು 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 ಮುಕುಡು.
ಹಂಗೆ ಕೊಡ್ತಾ ಇದ್ರ
ಸೊ ಗಾಯ್ಸ್, ಈಗ ಒಂದು ಎಕ್ಸ್ಕ್ಲೂಸಿವ್ ಪ್ಲೇ ಪ್ಲೇಸಿಗೆ ಹೊಂಟೀವ್ರಿ. ನಿಮ್ಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ, ನಮಗೆ ಗೊತ್ತಿಲ್ಲ ಅದ್ರ ಹೆಸರು ಏನಂತ. ಫುಲ್ ರೆಡಿ ಆಗ್ಯಾವ ನೋಡ್ರಿ, ಗೋಪುರ ಇದು ಎಲ್ಲ. ಮಳೆ ಹೋಗೋದು ನೋಡ್ರಿ, ತಿಂಡಿ ಅಂತಾರಲ್ರಿ ಅದು ಈಗ.
ಅಯ್ಯೋ ತಗಡೆ, ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬಸ್ಕತ್ತೀಯ?
ಇವರು ಇವ್ರ ಹೆಸರು ಅಂಟರಾಣಿ ಅಂತಂದ. ಅದು ಈ ಗಾಡಿ ಹಾಕ್ತಾರ ನಂಗೆ ಗೊತ್ತಾಗತ್ತಿಲ್ಲ.
ಹಂಟರ್ ರೋನಿ ಲಿಯೋ ತಗೊಂಡ.
ಏ ಅವ ಸ್ವಲ್ಪ ನಶಾ ಮಾಡ್ತಾನೆ ಗೊತ್ತೈತಿಲ್ಲ, ಲಿವೋ ಅಲ್ಲ ಅದು. ಹಾ ಆ ಇವ್ರು ಇವರು
ಪಾನ್ ತಿನ್ನಿ ಅಣ್ಣ, ತಡಿ ತಡಿ ತಡಿ, ನಿನಗೆ ಹೇಳಿದ್ದಾನ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಅಣ್ಣ ಹಾ ಮಾಡೋಣ. ಕೈ ದುಡ್ಡು ಕೊಟ್ಟು ಒಳ್ಳೆ my mother India.
ಮಾತೇ ಇಲ್ಲ.
ಅಣ್ಣ ಹೊಸಬ ಐದು ಲಾಕ್ಸ್ ಯಾವ ಬರ್ತದೆ ನಾನು ಹೇಳಂಗಿಲ್ಲ, ಬಂದಾಗ ನೀವು ನೋಡತ್ರಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ, ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದ ಮೂತ ಹೃದಯದ ಜೋಕಲಿ ತೂಗಿ ಬಿಡು.
ಉಗಿರಿ ಕ್ಯಾಕ್ಟಸ್ ಅಲ್ಲಿಗೆ ಕೆರ ಕಿತ್ತೋಗಂಗ್ ಹೊಡೀರಿ, ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ.
ಒಂದು ತಿರುಗಿಸಲೇನೆ.
We are final at the spot. ಇದು ನಂದಿಕೇಶ್ವರ ಊರ್ ಕಡೆ ಬರುತ್ತೆ, ಸರಸ್ವತಿ ಫಾಲ್ಸ್ ಅಂತ ಹೇಳಿ. ಝೂಮ್ ಮಾಡಿ ತೋರಿಸ್ತೀನಿ ತಡ್ರಿ ನಿಮಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಲ್ಲ ರೆಕಾರ್ಡ್ ಆಗೈತೆ, ಡನ್. ಲಾಗಿ ಕಂಟೆಂಟ್ ಸಿಕ್ತು, ಫಾಲ್ಸ್ ಅಲ್ಲ ಇದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಧೂಮ್ರಪಾನವನ್ನು ಮಾಡದಿರಿ, ಮಾಡಲು ಬಿಡದಿರಿ. ಧೂಮ್
ಹಾ off roading ready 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 brother, ready ready.
ಈಗ ಆಫ್ ರೋಡಿಂಗ್ ಫೋಟೋ ಶೂಟ್ ಎಲ್ಲ ಮುಗೀತ್ರಿ. ಈಗ ಕೆಳಗೆ ಹೋಗಿ ಫಾಲ್ಸ್ ತೋರಿಸ್ತೀವಿ ಬರ್ರಿ.
ಏ ತಳ ತಳ ಇಲ್ಲ ಮಾರಾಯ. ಇಲ್ಲಂತ.
ಝೂಮ್ ಮಾಡಿ ತೋರಿಸಿ, ಇಲ್ಲ ನೋಡ್ಕೊಂಬಿಡ್ರಿ. ನಾವು ಬಂದಿದ್ದ ಟೈಮ್ ಖರಾಬ್ ಐತಿ. ತಿಂಡಿ ಮ್ಯಾಗ ಬಂದೀವಿ, ತಿಂಡಿ ಮ್ಯಾಗ ಬಂದೀವಿ. ಕಂಡ್ ಬಂದದ. ಏಯ್, ಸ್ಟಾಪ್ ಸ್ಟಾಪ್ ಹೊರ ಸ್ಟಾಪ್ ಸ್ಟಾಪ್. ಫೋನ್ ತಮ್ಮ ನೀನ.
ಒಂದ ವಿಡಿಯೋ ಇರ್ಲಿ, ಒಂದ ವಿಡಿಯೋ ವಿಡಿಯೋ ಆನ್ ಐತಿ.
Don't try this at home.
ನಾಚಿಕೆ ಆಗೋದಿಲ್ಲ ಈ ತರ ಮಾತಾಡೋದಕ್ಕೆ? ರಬಿಶ್.
ಆ ಮುಕುಡು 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 ಮುಕುಡು.
ಮುಕುಡು ಮುಕುಡು ಮುಕುಡು.
ಹಂಗೆ ಕೊಡ್ತಾ ಇದ್ರ.
ಕೊಡ್ತಾ ಆ, ತುಂಬಾ ಆ, ಅಂತ ಕೊಡ್ತಾನೆ ಇರೋದು, ಹೋಯ್ತಾನೆ ಇರೋದು, ಆಡ್ತಾನೆ ಇರ್ತೀರಿ ನಾವು ಅಕ್ಕಿ ತರ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ನೇತ್ರದಾನ ಪವಿತ್ರವಾದ ದಾನ.